ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಅವಿನಾಶ್ ಅಂತ. ಇವತ್ತು ನಾನೊಂದು ಸಾಮಾನ್ಯವಾಗಿ ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ. ಸಾಮಾನ್ಯ ಕೇಳೋ ಪ್ರಶ್ನೆ ಅಂದರೆ, ಡಾಕ್ಟರ್ ಎಷ್ಟು ದಿನಕ್ಕೊಂದ್ಸಲ ಹಲ್ಲನ್ನ ನಾವು ಕ್ಲೀನ್ ಮಾಡಿಸ್ಬೇಕು ಅಂತ ಕೇಳ್ತಾರೆ. ಇವಾಗ ನಾವು ದಿನಕ್ಕೆ 2 ಸಲ ಚೆನ್ನಾಗಿ ಉಜ್ಕೊಂಡ್ರು ಕೆಲವೊಂದು ಜಾಗದಲ್ಲಿ ನಾವು ಸರಿಯಾಗಿ ಉಜ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ. ಅಂಥ ಜಾಗದಲ್ಲಿ ಪಾಚಿ ಕಟ್ಕೊಂಡು ಹಲ್ ಮೇಲೆ ಕೊಳೆ ಕುತ್ಕೊಳ್ತಾ ಇರುತ್ತೆ. ಈ ಕೊಳೆ ಕುತ್ಕೊಳ್ಳೋದ್ರಿಂದ ವಸ್ತು ಮೇಲೆ ಅದು ಪರಿಣಾಮ ಬೀರಿ ರಕ್ತ ಬರೋದು ಅಥವಾ ಬಾಯಲ್ಲಿ ಕೆಟ್ಟ ವಾಸನೆ ಬರೋದು ಇದೆಲ್ಲ ಶುರುವಾಗುತ್ತೆ. ಸೊ ಇದನ್ನು ತಡಿಬೇಕು ಅಂತ ಹೇಳಿದ್ರೆ ಪ್ರತಿ 6 ತಿಂಗಳಿಗೊಮ್ಮೆ ಹೋಗಿ ನಿಮ್ಮ ದಂತವೈದ್ಯರ ಹತ್ರ ಪರೀಕ್ಷೆ ಮಾಡಿಸ್ಕೊಂಡು ಹಲ್ಲನ್ನ ಕ್ಲೀನ್ ಮಾಡಿಸ್ಕೊಳ್ಬೋದು. ಅಥವಾ ಕನಿಷ್ಠ ಪಕ್ಷ ಒಂದು ವರ್ಷಕ್ಕೆ ಒಂದು ಸಲ ಆದ್ರೂ ನೀವು ದಂತವೈದ್ಯರ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡು ಹಲ್ಲನ್ನ ಕ್ಲೀನ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ವಸಡಿನ ಆರೋಗ್ಯ ಹಾಗೂ ಹಲ್ಲಿನ ಆರೋಗ್ಯನ ಕಾಪಾಡಿಕೊಂಡು ಜಾಸ್ತಿ ವರ್ಷಗಳು ನಿಮ್ಮ ಹಲ್ಲುಗಳು ಚೆನ್ನಾಗಿ ಉಳ್ಕೊಳ್ಳೋ ಥರ ನೋಡ್ಕೊಳ್ಬೋದು. ನಮಸ್ತೆ.